ಎಲ್ಲರಿಗೂ ನಮಸ್ಕಾರ. Welcome back to Mili Kitchen and Vlogs.
ನಾನಿವತ್ತು ಒಂದು ಒಳ್ಳೆಯ ತಿಂಡಿಯ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ, ಇಡ್ಲಿಯನ್ನು ಮಾಡ್ತಾಯಿದ್ದೀನಿ. ಇದು ಇಡ್ಲಿ ಅಂದರೆ ನಾರ್ಮಲ್ ಇಡ್ಲಿ ಅಲ್ಲ, millet ಇಡ್ಲಿಯನ್ನು ಮಾಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು, ಇಲ್ಲಿ ಸ್ವಲ್ಪ ಒಂದು ಕಪ್ಪಿನಷ್ಟು ಮಿಲೆಟ್ಸ್ ನಾನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಮುಕ್ಕಾಲು ಕಪ್ಪಿನಷ್ಟು ಉದ್ದಿನಬೇಳೆ, ಹಾಗೆ ಒಂದು ಕಾಲು ಕಪ್ಪಿನಷ್ಟು ಗಟ್ಟಿ ಅವಲಕ್ಕಿ ಬರ್ತದಲ್ಲ ಅದನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಿನಷ್ಟು ಮೆಂತ್ಯವನ್ನು ತೊಗೊಂಡಿದ್ದೀನಿ. ಇದೆಲ್ಲವನ್ನು ಒಂದು ಆರರಿಂದ ಏಳು ತಾಸುಗಳ ಕಾಲ ನಾನು ನೆನೆಸಿಡ್ತಾ ಇದ್ದೀನಿ. ನೀರಲ್ಲಿ ಸ್ವಲ್ಪ ತೊಳೆದು ನೆನೆಸಿಡಬೇಕು, ಅಂದರೆ ನೀಟಾಗಿ ತೊಳೆದ್ಬಿಟ್ಟು ನೆನೆಸಿಡಬೇಕು. ಒಂದು ಆರರಿಂದ ಏಳು ಗಂಟೆ ಹೊತ್ತಾದರೂ ಇದು ನೆನಿಬೇಕು ಚೆನ್ನಾಗಿ. ನೆನೆದ ಮೇಲೆ ನಾವು ಹೇಗೆ ನಾರ್ಮಲಾಗಿ ಅದನ್ನು ತೊಳ್ಕೊಂಡು ರುಬ್ಕೋತೀವಿ, ಇಡ್ಲಿಗೆ ಹೇಗೆ ಬೇಕು ಆ ರೀತಿಯಾಗಿ ರುಬ್ಕೋಬೇಕು. ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು, ಅಂದರೆ ಸ್ವಲ್ಪ ಅಂದರೆ ಅರ್ಧ ಏನಿದೆ ತರಿ ತರಿಯಾಗಿ, ಇನ್ನು ಸ್ವಲ್ಪ ಅದನ್ನ ನುಣ್ಣಗೆ ರುಬ್ಕೋಬೇಕು. ಈ ಥರ ರುಬ್ಬಿ ಇಟ್ಕೋಬೇಕು. ಇಟ್ಟು ಇದನ್ನು ಒಂದು ಎಂಟು ಗಂಟೆಗಳ ಕಾಲ, ಅಂದರೆ ನಾವು ರಾತ್ರಿ ರುಬ್ಬಿಟ್ಕೊಂಡ್ರೆ ಬೆಳಗ್ಗೆ ಇದನ್ನು ನಾವು ಮಾಡುವಂಥದ್ದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಉಪ್ಪನ್ನು ಸೇರಿಸಿ ಇಡುವಂಥದ್ದು. ಈ ಇಡ್ಲಿ ರೆಸಿಪಿ ಏನಿದೆ ತುಂಬ ಚೆನ್ನಾಗಿ ಬರ್ತದೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಏನು ಡಯಟ್ ಮಾಡ್ತಾರೆ ಅವರಿಗೆಲ್ಲ ತುಂಬ ಒಳ್ಳೆಯದಾಗತ್ತೆ ಈ ಇಡ್ಲಿ. ಹಾಗೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಇಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು ಬೆಳಗ್ಗೆ ಈ ರೀತಿಯಾಗಿ ಅದು ಉಬ್ಕೊಂಡು ಬಂದಿರುತ್ತೆ. ಇವಾಗ ಸೆಕೆ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬೇಗನೆ ಇದಾಗಿರುತ್ತೆ ಅದು. ಹಾಗಾಗಿ ನಾನು ಈ ರೀತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ಈ ಇಡ್ಲಿ ರೆಸಿಪಿ ಏನಿದೆ ತುಂಬ ಚೆನ್ನಾಗಿದೆ. ಇದೇ ಬ್ಯಾಟರ್ನಲ್ಲಿ ದೋಸೆ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರ್ತದೆ. ಅಂದರೆ ಈಗ ಯಾವ ರೀತಿ ಅಂದರೆ ನಾವು ಎಕ್ಸ್ಟ್ರಾ ಏನು ಹಾಕಲಿಕ್ಕಿಲ್ಲ ಇದಕ್ಕೆ. millet ಅಂದರೆ ಅಕ್ಕಿಯ ಬದಲಾಗಿ ನಾವು ಮಿಲೆಟ್ಸನ್ನು ಯೂಸ್ ಮಾಡಿರ್ತೀವಿ, ಹಾಗಾಗಿ ತುಂಬ ರುಚಿಯಾಗಿ ಬರುತ್ತೆ ಈ ಇಡ್ಲಿ ಏನಿದೆ. ಹಾಗೆ ನಾನಿಲ್ಲಿ ಅದನ್ನ ಒಂದು ಅಂದರೆ ಕುಕ್ಕರಲ್ಲಿ ಇಡ್ಲಿ ಸ್ಟ್ಯಾಂಡಲ್ಲಿ, ಈಗ ನಾನು ಏನು ಸ್ಟ್ಯಾಂಡ್ ಇದೆ ಅದನ್ನು ಕುಕ್ಕರ್ನಲ್ಲಿ ಇಟ್ಟು ಮಾಡ್ಕೊಳ್ತಿರುವಂಥದ್ದು. ತುಂಬ ಚೆನ್ನಾಗಿ ಬರ್ತದೆ ಈ ಇಡ್ಲಿ ರೆಸಿಪಿ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನಾನು ಮಾಡ್ತಿರುವಂತಹ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮೂಲಕ ಹೇಗಾಗಿದೆ ತಿಳಿಸಿ. ನಾನಿಲ್ಲಿ ಕುಕ್ಕರ್ನಲ್ಲಿ ಈ ಥರ ಮುಚ್ಚಿ ವಿಜಿಲನ್ನು ಹಾಕದೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸ್ತಾ ಇದ್ದೀನಿ. ಒಂದು ನಾರ್ಮಲ್ ಫ್ಲೇಮಲ್ಲಿ ಇಟ್ಕೊಂಡು, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿ ಬೇಯ್ತದೆ. ಇಪ್ಪತ್ತು ನಿಮಿಷ ಅಂದರೆ ಅದು ಕಂಪ್ಲೀಟಾಗಿ ಆ ಹಬೆ ಏನಿದೆ ಒಂದು ಎರಡು ಲೋಟ ನೀರು ಹಾಕಿದರೆ ಸಾಕಾಗ್ತದೆ. ಹಾಕಿ ಬೇಯಿಸ್ಕೊಳ್ಳುವಂಥದ್ದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ ಅಂತ. ನಾನಿಲ್ಲಿ ಸಾಂಬಾರು ಜೊತೆ ಇಡ್ಲಿಯನ್ನು ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಇಡ್ಲಿ ಚಟ್ನಿ ಕೂಡ ತುಂಬ ಚೆನ್ನಾಗಿರುತ್ತೆ, ಹಸಿಮೆಣಸಿನ್ಕಾಯಿದು ಚಟ್ನಿ. ನಾನಿಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಹಾಗೆ ಟೇಸ್ಟ್ ಕೂಡ ಹಾಗೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯ ಸ್ಪೆಷಲ್ ಇಡ್ಲಿನ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ.
ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.